ಕಳ್ಳತನ ಮಾಡಿದ ಬೇರೆ ಯಾರು ಅಲ್ಲ, ನೀವು ಅಂತ.
ಹಾ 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 ಹಾ.
ಗೊತ್ತಾಯ್ತಾ? ನಿಮ್ಮನ್ನು ಹುಡ್ಕೊಂಡು ನಾನು ಪೇಟೆಗೆ ಬಂದೆ. ಪೇಟೆಗೆ ಬಂದು ನೋಡ್ತೆ, ನೀವೊಂದು ಗೂಡಂಗಡಿಯಲ್ಲಿ ಹಿಂಬದಿಯಲ್ಲಿ ನಿಂತ್ಕೊಂಡು ಹೆಂಡ ಕುಡಿತಾ ಇದ್ದೀರಿ.
ಹೆಂಡ ಕೊಡೋ ನೀನು ಸತ್ತವನೆ ಹೊಂಡ ಇಷ್ಟೊತ್ತಿಗೆಲ್ಲ ಅದ್ರ ಸುದ್ದಿ ಆಯ್ತು.
ಅಲ್ಲ, ಎಲ್ಲ ಕರ್ಮ, ಅದು ಬೊಂಡ. ಹಾ, ಬೊಂಡ ಕುಡಿತಾ ಇದ್ದೀರಿ. ಹಾ, ನಿರ್ಕೊಂಡು ಹೋದ್ರು ಹೋದ್ರಿ ನೀವು.
ಸುಮ್ಮನೆ ಏ ಹೌದಾ ಇವನೇ ಅದ ಅದು ಕತೆ. ನಿನ್ನ ನಿನ್ನ ಕತೆ ಕೇಳಲಿಕ್ಕೆ ಪುರ್ಸೊತ್ತಿಲ್ಲ. ಊರು ಹೌದಾ? ತಗೊಂಡದ್ದು ಹೌದಾ? ನಾಲ್ಕು ದಿವಸ ಹೌದಾ? ಎಲ್ಲ ಹಾ ಹಾಕೊಂಡು ಮತ್ತೆ ಕೊಡ ಹಾಕಿದ್ರೆ
ಹಾ, ಕೊಡ, ಕೊಡ. ಏ, ಕೊಡ, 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 ಕೊಡ. ಯಾರ ಮೇಲೆ ಕತೆ ಕೇಳ್ತೀಯಲ್ಲ ನೀನೆ?
ಎಣ್ಣೆ ಕಡ್ಕೊಂಡು
ಹೆಣ ಎಲ್ಲ ಕೊಡಲ್ಲ, ನೀನು ಕೊಡಲ್ಲ. Moye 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 Moye.
ನೀನು ಹೇಳ ಹೇಳ.
ಅಂದ್ರೆ ಒಬ್ಬ ಹಳ್ಳಿಯವ ಮತ್ತೊಬ್ಬ ಪೇಟೆಯವ.
ಹಾ ಹಾ.
ನಿಮಗೆ ಪೇಟೆಯವ ಆದೀತ, ಹಳ್ಳಿಯವ ಆದೀತ?
ನನ್ನ ಯೋಗ್ಯತೆಗೆ ನಾನು ಪೇಟೆಯವನೇ, ಹಳ್ಳಿಯವನಲ್ಲ ನಾನು.
ಹಾ, ಸರಿಯಪ್ಪ, ನಾನೇ ಹಳ್ಳಿಯವ.
ಹಾ ಸರಿ.
ಶುರು ಮಾಡ್ಲಾ?
ಹಾ
ಪೇಟೆಯವರಾದಂತ ನೀವು ಬೇಸರ ಕಳಲಿಕ್ಕಾಗಿ ಹಳ್ಳಿ ಕಡೆಗೆ ಹೊರಟ್ರಿ.
ಹ್ಮ್ ಹಾ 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 ಹ್ಮ್
ಅಲ್ಲೆಲ್ಲ ಸಂಚಾರ ಮಾಡಿದ್ರಿ, ಆಯಾಸ ಆಯಿತು, ಬಾಯಾರಿಕೆ ಆಯಿತು. ವಿಶ್ರಾಂತಿಗಾಗಿ ಹೀಗೆ ನೋಡುವಾಗ ಒಂದು ಮನೆ ಕಂಡಿತ್ತು ನಿಮಗೆ.
ಹಾ ಹಾ
ಆ ಮನೆ ಪ್ರವೇಶ ಮಾಡಿದ್ರಿ. ಆ ಮನೆ ಬೇರೆ ಯಾರದ್ದು ಅಲ್ಲ, ನನ್ನ ಮನೆ.
ಸರಿ.
ಹೌದಾ?
ಹಾ ಹ್ಮ್ ಅಲ್ಲ, ನಾನು ಬಂದ್ಮೇಲೆ ಅಷ್ಟು ಮಾಡ್ಲೇಬೇಕು ನೀನು.
ನನ್ನ ಮನೆಗೆ ನೀವು ಬಂದಾಗ ನಿಮಗೆ ನಾನು ಉಪಚಾರವನ್ನು ಮಾಡಿದೆ. ಯಾವ ರೀತಿಯಲ್ಲಿ?
ಹಾ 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 ಸರಿ.
ಅತಿಥಿ ದೇವೋಭವ ಎನ್ನುವ ನೆಲೆಯಲ್ಲಿ ಉಪಚಾರ ಮಾಡಿದೆ. ಹಾಗೆ ನಾಲ್ಕು ದಿವಸಗಳ ಕಾಲ ನೀವು ನಮ್ಮ ಮನೆಯಲ್ಲಿ ಉಳ್ಕೊಂಡ್ರಿ.
ಹಾ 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 ಸರಿ.
ಸರಿಯಾ? ನಾಲ್ಕನೇ ದಿವಸಕ್ಕೆ ನನಗೇನೋ ಕೆಲಸ ಉಂಟು ಅಂತ ನಾನು ಮನೆಯಿಂದ ಹೊರಗಡೆ ಹೋದೆ.
ಹಾ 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 ಹಾ
ತಿರುಗಿ ಬರುವಾಗ ನಮ್ಮ ಮನೆಯಲ್ಲಿ ನೀವು ಇಲ್ಲ.
ಹಾ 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 ಹಾ
ಬಹುಶಃ ಪೇಟೆ ಹೋದ್ರೆ ಲೆಕ್ಕ ಆಗ್ತೆ.
ಹಾ.
ನೀವು ಇಲ್ಲ. ಕಡೆ ನೋಡಿದ್ರೆ ನಾನು ಇಟ್ಟಂತ ನೂರು ಹೊನ್ನು ಇಲ್ಲ.
ಮನೇಲಿ ನೀರು ನೂರು ಹೊನ್ನಿಟ್ಟಿದ್ಯಾ? ಹಾ
ಇಟ್ಟಿದ್ದೆ, ಕೈ ಹಾಕಿ ನೋಡ್ತೆ, ಇಟ್ಟಲ್ಲಿ ಹಣ ಇಲ್ಲ.
ಹಾ ಹಾ.
ಹಾಗಾದ್ರೆ ಕದ್ದವರು ಯಾರು? ನನ್ನ ಹಣವನ್ನು ನಾನು ಕಳ್ಳತನ ಮಾಡ್ತೇನಾ ಅಲ್ವಾ?
ಮುಳ್ಳ ನಿನಗೆ? ಹಾ ಹಾ
ಅಲ್ಲಿ ಗೊತ್ತಾಯ್ತು ನನಗೆ, ಕಳ್ಳತನ ಮಾಡಿದ್ ಬೇರೆ ಯಾರು ಅಲ್ಲ, ನೀವು ಅಂತ.
ಹಾ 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 ಹಾ.
ಗೊತ್ತಾಯ್ತಾ? ನಿಮ್ಮನ್ನು ಹುಡ್ಕೊಂಡು ನಾನು ಪೇಟೆಗೆ ಬಂದೆ. ಪೇಟೆಗೆ ಬಂದು ನೋಡ್ತೆ, ನೀವೊಂದು ಗೂಡಂಗಡಿಯಲ್ಲಿ ಹಿಂಬದಿಯಲ್ಲಿ ನಿಂತ್ಕೊಂಡು ಹೆಂಡ ಕುಡಿತಾ ಇದ್ದೀರಿ.
ಹೆಂಡ ಕೊಡೋ ನೀನು ಸತ್ತವನೆ ಹೊಂಡ ಇಷ್ಟೊತ್ತಿಗೆಲ್ಲ ಅದ್ರ ಸುದ್ದಿ ಆಯ್ತು.
ಅಲ್ಲ, ಎಲ್ಲ ಕರ್ಮ, ಅದು ಬೊಂಡ. ಹಾ, ಬೊಂಡ ಕುಡಿತಾ ಇದ್ದೀರಿ. ಹಾ, ನಿರ್ಕೊಂಡು ಹೋದ್ರು ಹೋದ್ರಿ ನೀವು.
ಸುಮ್ಮನೆ ಹಾ
ಹಾಗೆ ಆಮೇಲೆ ನಾನು ನಿಮ್ಮನೆ ಕೇಳಿದೆ, ಈಗ ನೀವು ನಾವು ಹಳ್ಳಿ ಬಂದದ್ದು ಹೌದಾ?
ಹಾ ಹೌದು.
ನಾಲ್ಕು ದಿವಸ ನಮ್ಮನೇಲಿ ಉಳ್ಕೊಂಡದ್ದು ಹೌದಾ?
ಹೌದಪ್ಪ.
ನಿಮಗೆ ನಾನು ಉಪಚಾರ ಮಾಡಿದ್ದು ಹೌದಾ?
ಛೇ ಹೌದಾ?
ನಾನಿಟ್ಟಂತ ನೂರನ್ನು ನೀವು ಕದ್ಕೊಂಡು ಬಂದದ್ದು ಹೌದಾ?
ಹೌದಾ? ಹಾ.
ಕೊಡಿ ಆಗಿದೆ. ಕದ್ದಂತ ನೂರನ್ನು ಕೊಡಿ, ಕೊಡಿ.
ಕದ್ದಂತ ನೂರು ಹೊನ್ನ ಎಂತ ನಿನ್ನ ಖಾತೆ ಒಳಗೆ ನಾನು ನೂರು ಹೊನ್ನ ಎಂತ ನಿಂಗೆ ಕೊಡ್ಬೇಕಾ?
ಹೌದು, ಮಂಗಲ್ಲ ತಗೊಂಡು ಬಂದು ಹೌದಾ ನೀವು?
ಯಾರ ಮಗನ ಬರ್ತೇನೆ ನೀನು? ಹಾ ತಾಕೊಂಡು ಬಂದ ಖಾತೆ ಒಳಗೆ ಬಂತು ಅದು.
ಖಾತೆ ಎಲ್ಲ ಕತೆ ಎಲ್ಲ ಜೀವನ ಇದು.
ನಾನು ಪಾತ್ರ ಒಳಗೆ ಬಂತು.
ಬೇಕೇ ಕೊಡ್ಲೇಬೇಕು, ಕೊಡ್ಲೇಬೇಕು.
ಯಾರೇ ಎಂತ ಮಾಡ್ತೀಯ?
ಏನ್ ಗಲಾಟೆ?
ಎಂತ ಗಲಾಟೆ ನಿಮ್ಮದು?
ಮಹಾರಾಜರೇ, ನಿಮ್ಮ ಗಂಗಾ ಮಾತೆಗೆ ನಮೋ ನಮಃ.
ಒಳ್ಳೇದಾಗ
ತಾಯೇ, ನಿಮ್ಮಂತವರ ಆಳ್ವಿಕೆಯಲ್ಲಿಯೂ ನಮ್ಮಂತವ್ರಿಗೆ ಅನ್ಯಾಯ ಆಗ್ತಾ ಉಂಟಮ್ಮ.
ಎಂತಾಯ್ತು?
ಏನು ಮಾಡುವ ಅನ್ಯಾಯ? ನ್ಯಾಯ ಕೊಡ್ತೀರಲ್ಲ.
ಯಾರಿಂದ ನ್ಯಾಯ ಕೊಡ್ತಾರೆ?
ನಾನು ಹಳ್ಳಿಯವ, ಇವರು ಪೇಟೆಯವರು. ಅಲ್ಲಲ್ಲ, ವಿಷಯ ಅಲ್ಲಿ ಉಂಟು. ಪೇಟೆಯವರಾದಂತ ಅವರು ಹಳ್ಳಿ ಕಡೆ ಬಂದ್ರು, ನಮ್ಮನೆ ಬಂದ್ರು.
ಬರ್ಲಿ,
ನಾನು ಉಪಚಾರ ಮಾಡಿದೆ.
ಒಳ್ಳೆ.
ನಾಲ್ಕು ದಿವಸ ನಮ್ಮನೇಲಿ ಉಳ್ಕೊಂಡು ನಾಲ್ಕನೇ ದಿವಸಕ್ಕೆ ನಾನಿಲ್ಲದಿರುವಾಗ ನಾನಿಟ್ಟಂತ ನೂರು ಹೊನ್ನು ಕತ್ಕೊಂಡು ಪೇಟೆ ಬಂದ್ರು ಇವರು. ಈಗ ನಾನು ಬಂದು ಕೇಳಿದ್ರೆ ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ. ಇದು ನ್ಯಾಯವೇ?
ಏ ಹೌದಾ? ಇವರೇ
ಅದ ಅದು ಕತೆ ಕತೆ.
ನಿನ್ನ ನಿನ್ನ ಕತೆ ಕೇಳಲಿಕ್ಕೆ ಪುರ್ಸೊತ್ತಿಲ್ಲ. ನೂರು ಹೌದಾ? ತಗೊಂಡದ್ದು ಹೌದಾ? ನಾಲ್ಕು ದಿವಸ ಹೌದಾ? ಎಲ್ಲ ಹಾ ಹಾಕೊಂಡು ಮತ್ತೆ ಕೊಡ ಹಾಕಿದ್ರೆ
ಕೊಡ ಕೊಡ ಕೊಡ. ಯಾರು ಮೇಲೆ ಕತೆ ಕೇಳ್ತೀಯಲ್ಲ ನೀನೆ? ಹೇಳ ಕೊಡಲ್ಲ, ಕೊಡಲ್ಲ. Moye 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 Moye.
ಹೇಳ ಹೇಳ. ನಾವೆಷ್ಟು ಸಂತೋಷದಲ್ಲಿದ್ದೇವೆ. ನಿಶ್ಚಿತಾರ್ಥ ಕಾರ್ಯಕ್ರಮ, ನನ್ನ ತಮ್ಮನ ನಿಶ್ಚಿತಾರ್ಥ.
ಹೌದಾ?
ತಮ್ಮ
ಬರ್ಲಿ ಬರ್ಲಿ,
ಈ ಲೋಕ ಜೀವರ ಬಂಡಿ ಆ ದೇವನಿದರ ಕೊಂಡಿ.
ಇವರೇ ನನ್ನ ತಮ್ಮ ನಿಶ್ಚಿತಾರ್ಥ.
ಹೆಣ್ಣು ಕಡೆಯವರು ಬರಬೇಕು.
ನಾವು ಬಂದು ಸೇರ್ಕೊಂಡಿದ್ದೇವೆ.
ಓಹೋ, ಘೋಷ ಬೇಗರು ಅಲ್ಲ, ಬೇಗ ಘೋಷ.
ಈಗ ನಾನು ಯೋಚನೆ ಮಾಡೋದು ಮತ್ತೇನಲ್ಲ, ಆ ಕಾರ್ಯಕ್ರಮ ಯಾವ ಕಾರಣಕ್ಕೂ ಸಂಪ್ರದಾಯವನ್ನು ಬಿಟ್ಟಾಗಬಾರ್ದು.
ಹಾ ನೋಡಿ, ಸಂಪ್ರದಾಯವೋ ಪರಂಪರೆಯೋ ಅಲ್ಲ ಪದ್ಧತಿಯೋ, ಪದ್ಧತಿಯೇ ಪದ್ಧತಿ ಅಂತ ಹೇಳಿದ್ದಾರೆ.
ಹೌದು,
ಅದನ್ನು ಬಿಟ್ಟು ಅವರು ಮಾಡುವಾಗಿಲ್ಲ. ಆದ್ರೆ ಸಂಪ್ರದಾಯವನ್ನು ಹೇಳಬೇಕಾದವರು ಯಾರು? ಮನೆಯಲ್ಲಿ ಹಿರಿಯವರು.
ಹೌದು.
ನಮ್ಮಲ್ಲಿ ಸಮಸ್ಯೆ ಆಗಿರುವುದು ಅದೇ. ಈಗ ಹೇಳುವ ಹಿರಿಯವರೇ ಇಲ್ಲಲ್ಲ.
ಯಾಕ ಹಿರಿಯವ್ರು ಇಲ್ವಾ?
ಆಹಾ,
ಇಷ್ಟು ದೊಡ್ಡ ಜೀವ ಇಲ್ಲಿ ನಿಂತ್ಕೊಂಡು ಅಂತ ಹೆಣ ಅಂತ ತಿಳ್ಕೊಂಡಿದ್ದೆ. ಹೌದಾ? ಹೌದಾ? ನಾನು ಇಲ್ಲಿದ್ದೇನೆ ಹಿರಿಯ ಮನುಷ್ಯ, ನಮ್ಮ ಹಿರಿಯವರು ಇಲ್ಲ. ನಾನಿಲ್ವಾ?
ಸಂತೋಷ ಪಡುವ ವಿಷಯ ಅದು.
ಆಗ್ಲಿಯಪ್ಪ, ನಮ್ಮಲ್ಲಿ ಹಳೆಯವರು ನೀನೇ.
ನಿಮ್ಗೆ ಎಷ್ಟು ವಯಸ್ಸಾಯ್ತು ಅಂತ ನಮ್ಗೆ ಗೊತ್ತೇ ಇಲ್ಲ.
ಹಳೆಯವರಲ್ಲ ಬೇಡ, ಹಿರಿಯವರು ಅಷ್ಟೇ ಸಾಕು.
ಆಯ್ತು, ಹಿರಿಯವರು ನೀವಂತ ಒಪ್ಕೊಂಡಿದ್ದೇವೆ. ಹಿರಿಯವರಾಗಿ ಕೆಲಸ ಮಾಡಿಸ್ಬೇಕಲ್ಲ, ಏನ್ ಮಾಡ್ಬೇಕು ಅಂತ ಹೇಳಿ.
ಯಾವ ನಾಡಿನಲ್ಲಿ ಯಾವ
ಈಗ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರಿಗೆ ತಾಂಬೂಲ ಕೊಡುವುದು.
ಹಾ,
ಸಾರಿ.
ತರುವುದು ನೀನೆ ಹೋಗಲ್ಲೇ. ಅವನು ಕಾಸಿನವನೇ.
ಏ ಏ ಹೋಗ್ಬೇಡ.
ಅವನೇ ಅಮ್ಮ, ನಿಮ್ಗೆ ಗೊತ್ತಿಲ್ಲ.
ನಿಮ್ಮ ನೋಡಿ ಗೊತ್ತಾಗುತ್ತೆ, ನೀವು ಕಪ್ಪು ಹಚ್ಕೊಂಡು.
ಅವ ಅಲ್ಲ, ಅವನಿಗೆ ವಿಷಯ ಗೊತ್ತಿಲ್ಲ, ಅವತ್ತು ಎಗ್ದಾಕ್ತವ.
ಇಲ್ಲಿ ಹಿರಿಯವರು ಯಾರು ಹೇಳಿ?
ಹೌದಾ? ಅದೆಲ್ಲ ವ್ಯವಸ್ಥೆ
ಮತ್ತೆ ಮತ್ತೆ ಯಜಮಾನಿಕೆ ಆಗಿರ್ಬೋದು. ಹಾಗಾಗಿ ಅದು ಎಲೆವೇ ಹಿರಿದೋಗಿದೆ.
ನಾನೇ ಅದೆಲ್ಲ ವ್ಯವಸ್ಥೆ ಮಾಡುವ.
ಅಲ್ಲ, ತಾಂಬೂಲ ಪಟ್ಟಿಯಲ್ಲಿ ಸುವರ್ಣ ದಕ್ಷಿಣೆ.
ಯಾಕೆ? ಹಾ,
ಹೌದು, ಮಹಾರಾಜರ ಮನೆ ಕಾರ್ಯಕ್ರಮ ಅಂತ ಆದ್ರೆ ಸಾವಿರದ ಒಂದಾದ್ರೂ ಇಡ್ಬೇಕು.
ಸಾವಿರದ ಒಂದು
ಸಾವಿರದೊಂದು ಇಡ್ಲೇಬೇಕು, ಅಷ್ಟಾದ್ರು ಬೇಕೇ.
ಆದ್ರೆ ಇಡ್ಬೇಕಾದವರು.
ಇಡಬೇಕು. ಯಾರ್ಯಾರು ಅಲ್ಲ, ಹಿರಿಯವರೇ ಇಡಬೇಕು. ಅದು ಕ್ರಮವೇ ಹಾಗೆ. ಬರೀ ಹಿರಿಯವರು ಅಂತ ಹೇಳುವುದಲ್ಲ, ಹಿರಿಯವರು ಇಡಬೇಕು.
ಅಲ್ಲಮ್ಮ,
ಅದು ಹೌದು, ನೀವು ಹಿರಿಯರು ಅಂತ ಹೇಳಿದ್ಯಲ್ಲ.
ಸಾವಿರದ ಒಂದ, ಈಗ ಸಾವಿರದ ನೂರೊಂದಾಯ್ತು. Moye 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 Moye.
Moye Moye ಅಲ್ಲ ಮಗನೇ, ನಿನ್ನೆ ಹೆಣದ ಮೇಲೆ ಮಂಗ ಕೂತ್ಕೊಂಡು ಬಾಳೆಹಣ್ಣು ತಿನ್ಲಿಕ್ಕೆ ನೀ ಸತ್ತೇ ಹೋಗೋ ನೀನು.
ಅದು ತಿಂತದೆ, ಅದು ಅದು ತಿಂದು ಬಂದು ನಿಮ್ಮ ಬಟ್ಲಿಗೆ ಹೇಸಿ ಮಾಡಿ ಹೋಗುದು.
ಅದು ನಿನ್ನಿಂದಲೇ ಕಳಿಸ್ತೇನೆ ನಾನು.
ಈಗ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರಿಗೆ ತಾಂಬೂಲವನ್ನು ಕೊಡ್ತಾ ಇದ್ದಾರೆ. ಶಾಸ್ತ್ರವೇ.
ಈಗ ಹೆಣ್ಣು ಬರ್ಬೇಕಲ್ಲ.
ಹೆಣ್ಣ ಬರ್ಬೇಕಲ್ಲ.
ಅಯ್ಯೋ ತುಂಗೆ,
ಅಯ್ಯೋ
ಇವಳು ಪರಿಚಯ ಉಂಟು ನಿಮಗೆ? ಪರಿಚಯ ಇದ್ದದ್ದು ತನ್ನ ಸಹಪಾಠಿಗಳು. ಒಂದೇ ಗುರುಮಠದಲ್ಲಿ ಒಂದೇ ಗುರುವಿನ ವಿದ್ಯಾಭ್ಯಾಸ ಮಾಡಿದ ಆತ್ಮೀಯರು ನಾವು.
ನೀವಿಬ್ಬರು ಆತ್ಮೀಯರೇ, ಇನ್ನು ಸ್ವಭಾವ ಹೇಗೋ?
ಸಂತೋಷ ಆಗ್ತಾ ಉಂಟು. ನಾವಿರುವರು ಗೆಳೆಯರು, ನೀವಿರುವರು ಗೆಳತಿಯರು. ಮುಂದೆ ಮುಂದೆ
ಮುಂದೆ ಈಗ ಹೆಣ್ಣಿನಲ್ಲಿ ಒಪ್ಪಿಗೆ.
ಸಾವಿರದ ನೂರೊಂದು ಹೋಯ್ತಲ್ಲ ತಲೆ ಬಿಸಿ
ಈಗ ಹೆಣ್ಣಿನಲ್ಲಿ ಒಪ್ಪಿಗೆ ಕೇಳಿ.
ನೀನೇ ಕೇಳ.
ಅಣ್ಣ ನಾನಿದ್ದೇನೆ.
ಎಂತದ?
ಈಗ ಒಂದು ವೇಳೆ ಹೆಣ್ಣು ಅಥವಾ ಗಂಡು ಇಬ್ಬರು ಒಳಗೆ ಒಬ್ಬರು ಒಪ್ಪಲಿಲ್ಲ ಅಂತ ಈಗ ನಾನು ಸಾವಿರದ ಒಂದು ಕೊಟ್ನಲ್ಲ, ಅದು ಹೊಣೆಗಾರ ಯಾರೀಗ?
ಹಾ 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 ಹೌದಾ? Moye Moye
ನೀನು ಹೇಳ ನಿಂದು.
ತಂಗಿ, ನೀನು ಗಂಗಕ್ಕನಿಗೆ ಸ್ನೇಹಿತೆಯಾಗಿರ್ಬೋದು, ಆದ್ರೆ ಇಲ್ಲಿ ಪರಿಸ್ಥಿತಿ ಬೇರೆ ಉಂಟು.
ಅಣ್ಣ, ಹಾ ಏನು?
ಹೇಳಿ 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 ಹೇಳಿ.
ಇದು ನಿನ್ನ ಅಣ್ಣನ ಜೀವನ ಮರಣದ ಪ್ರಶ್ನೆ ತಂಗಿ, ಸ್ವಲ್ಪ ಯೋಚನೆ ಮಾಡು, ಉತ್ತರ ಹೇಳು.
ಅವರಿಗೆ ಅವರಿಗೆ ಆವತ್ತು ಚಳಿ ಹೊಕ್ಕದ್ದು ಇನ್ನೂ ಹೆಲ್ಕೊಳ್ಳಿಲ್ಲ.
ಅಯ್ಯೋ, ಇದ್ರಲ್ಲಿ ಯೋಚಿಸೋದಕ್ಕೆ ಏನುಂಟು? ನನ್ನ ಬಾಲ್ಯ ಒಡನಾಡಿಯಾದಂತಹ ಗಂಗೆ ಈಗ ಬಂಧು ಆಗ್ತಾ ಇದ್ದಾಳೆ. ಇದಕ್ಕಿಂತ ಸಂತೋಷ ಬೇರೆ ಬೇಕಾ?
ಹೌದಾ?
ಮತ್ತೆ ಇಷ್ಟು ಚಂದದ ಹುಡುಗನನ್ನು ಬೇಡ ಅಂತ ಹೇಗೆ ಹೇಳೋದು?
ಅಯ್ಯೋ, ನನ್ನ ತಮ್ಮ ಅಂದ್ರೆ ಬಂಗಾರ.
ಹಾಗಾಗಿ ನನ್ಗೆ ಮದುವೆ ಒಪ್ಪಿಗೆ ಉಂಟು.
ಹೌದಾ?
ನನ್ನ ತಂಗಿ ಒಪ್ಪಿದ್ದಾಳೆ.
ಮುಂದೆ
ಈಗ ಈಗ ಗಂಡಿನಲ್ಲಿ ಒಪ್ಪಿಗೆ ಕೇಳಿ.
ನನಗೆ ಗೊತ್ತುಂಟು, ಆದ್ರೂ ನಾನು ಕೇಳಿದೆ. ಆದ್ರೂ ಸುಮ್ಮನೆ ಸಮಯ ವ್ಯರ್ಥ ಮಾಡೋದು ಯಾಕೆ ಕೇಳಿ. ತಮ್ಮ, ನಿನ್ನ ಅತ್ತಿಗೆ ನಿನಗಾಗಿ ಹೆಣ್ಣನ್ನು ನೋಡಿದ್ದಾಳೆ. ಹೆಸರು ತುಂಗ. ಎಷ್ಟು ಚಂದದ. ಏ ಹಾ, ನೀನು ಒಪ್ಪಿಗೆ ಉಂಟಲ್ಲ?
ಅಣ್ಣ ತುಂಗ ತುಂಗಾದ್ರೇನು ಪೆಂಗಾದ್ರೇನು ಯಾರಾದ್ರೇನು ನಿನ್ನೊಪ್ಪಿಗೆ ಅನ್ನೊಪ್ಪಿಗೆ ಅಣ್ಣ.
ನಿನ್ನ
ಓಯ್, ಈ ಎರಡನೇ ಸಂಬಂಧ ನನಗ್ ಬೇಡ.
ಸಂಬಂಧ ಆಗಲಿಲ್ಲ ಇನ್ನು.
ಈ ದೊಡ್ಡ ಬಂಗಲೆಗೆಲ್ಲ ನನ್ನ ತಂಗಿ ಕೊಡುವುದಿಲ್ಲ.
ನೀವು.
ಮಹಾರಾಜ್ರೆ, ನಿಮ್ಗೆ ಏನಾಗಿದೆ? ಮದುವೆ ಆಗೋ ಹುಡುಗನಲ್ಲಿ ಒಪ್ಪಿಗೆ ಕೇಳಿ ಅಂತ ಹೇಳಿದ್ರೆ ಹೋಗಿ ಹೋಗಿ ಹಳಿ ಜಬ್ಬನ ಹತ್ರ ಒಪ್ಪಿಗೆ ಕೇಳ್ತಾ ಇದ್ದ ನೀವು.
ಹಾ ಹಾ ಹಳೆ ಜಬ್ಬ ನಾನು, ನನ್ ನಲವತ್ತೊಂದು, ಇವ್ ನಲವತ್ತೆಂಟು.
ಹೌದು, ನನ್ನ ಜಾತಕ ನಿನ್ನ ಹತ್ರ ಉಂಟಲ್ಲ.
ಯಾಕೆ
ಅಯ್ಯೋ, ನೀವು ಸರಿ ಇಲ್ವೋ, ನಾನು ಸರಿ ಇಲ್ಲ ಅಂತ ಮಾಡಿ ನಿನ್ನ ಯಾರು ಕಾಣಿದ್ರ? ತಮ್ಮ, ನಿನಗೆ ಒಪ್ಪಿಗೆ ಉಂಟಲ್ಲ?
ತುಂಗ.
ಹಾ, ನನ್ನ ಜೀವನಕ್ಕೊಂದು ಅರ್ಥವಂತಿದ್ದರೆ ನಿನ್ನ ಹತ್ತಿರಕ್ಕೆ ಬಂದಾಗ ಏನೇನು ಬೇಕೆನ್ನುವುದನ್ನು ಎಲ್ಲವನ್ನು ಒದಗಿಸಿಕೊಟ್ಟವ ನೀನಿದ್ದಿ. ಮದುವೆ ಎನ್ನುವುದು ನನ್ನ ತೀರಾ ವೈಯಕ್ತಿಕವಾದಂತಹ ವಿಚಾರ. ಮನ ಒಪ್ಪಿದಾಗ ಮಾತ್ರ ಮದುವೆಗೊಂದು ಅರ್ಥ ಅಂತ ಇರುವುದು. ಮದುವೆ ಆಗುವುದಿಲ್ಲ ಅಂತಲ್ಲ. ಈ ಮೊದಲೇ ಒಂದು ಹೆಣ್ಣನ್ನ ಕಂಡವ ಅವಳನ್ನೇ ವರಿಸಬೇಕೆನ್ನುವ ತೀರ್ಮಾನದಲ್ಲಿದ್ದವ. ಇಲ್ಲಿ ಯಾರದಾರು ಮಾತಿಗೆ ಒಪ್ಪಿ ಇನ್ಯಾರದ್ದಾರೋ ಭಯಕ್ಕೆ ಕಟ್ಟು ಬಿದ್ದು ಅವಳ ಕೊರಳಿಗೆ ಮಾಂಗಲ್ಯ ಕಟ್ಟುವವ ನಾನಲ್ಲ.
ಹಾ
ಮದುವೆಯನ್ನ ಹಾರ್ದಿಕವಾಗಿ
ಕೇಳು ಸೌಂದರ್ಯನು ಗುಡಿ ತುಂಗೆಗಳ ಸಹಿಸಿ ತುಂಗೆಯ ಎಂತನತೆಗೆ ನಿಶ್ಚಯಿಸಿ ಮಂಗಲವ ಬರವೆ ಕರೆಗೆ.
ಇಲ್ಲಿ ಬನ್ನಿ. ಎಷ್ಟು ಸೊಕ್ಕು ನಿಮ್ಮ ತಮ್ಮನಿಗೆ ಕೇಳ್ತೇನೆ. ನಾವು ಮಾಡಿರುವಂತಹ ನಿರ್ಣಯವನ್ನ ಧಿಕ್ಕರಿಸ್ತಾನೆ ಅಂತಾದ್ರೆ ಎಷ್ಟು ಸೊಕ್ಕು, ಎಷ್ಟು ಸೊಕ್ಕು ನಿಮ್ಮ ಯೋಚನೆ ಮಾಡಬೇಕಾದಿಲ್ಲ.
ನನ್ನ ತಂಗಿ ಒಪ್ಪಿದ್ದಾಳೆ, ನನ್ನ
ತುಂಗೆ ನನ್ನ ಸ್ನೇಹಿತೆ ಅವಳು, ಅವಳಿಗೆ ಸರಿಯಾದ ವ್ಯವಸ್ಥೆ ನಾನು ಮಾಡ್ತೇನೆ. ನಿಮ್ಮ ತಮ್ಮ ಒಪ್ಪದೆ ಹೋದ್ರೇನಂತೆ, ನನ್ನ ತಮ್ಮನಿದ್ದಾನೆ ಘನಶ್ಯಾಮ, ಅವನ ಜೊತೆಯಲ್ಲಿ ತುಂಗೆಯ ಮದುವೆಯನ್ನ ನಾನು ಮಾಡಿಸ್ತೇನೆ.
ಅಯ್ಯೋ, ಒಂದು ಸಮಸ್ಯೆ ಆಗ್ತದೆ. ನೀವು ಗಂಗಕ್ಕ ಹೋಗಿ ಗಂಗಕ್ಕೆ ಆಗ್ತೀರಿ.
ಅಯ್ಯೋ, ಅತ್ತಿಗೆ ಆಗ್ಲಿ, ಅತ್ತೆ ಆಗ್ಲಿ, ಅಜ್ಜಿ ಆಗ್ಲಿ, ನಮ್ಮನೆಯವಳಾಗ್ಲಿ.
ಅಜ್ಜಿ ಅಂತ ಕರಿ ಮರ, ನಿಮ್ಗೆ ಎಂತ ಮರ?
ಆಯ್ತಾಯ್ತು,
ಶಾಂತಿ ಶಾಂತಿ ಶಾಂತಿ. ಯಾಕೆ ಎಲ್ಲ ಕಂಗಾಲಾಗಿ
ಶಾಂತಿ ಶಾಂತಿ.
ಎಲ್ಲರೂ ಹೆದರುವವರೇ. ನನ್ನ ನೋಡ್ರ, ನಾನು ಸ್ವಲ್ಪ ಆದ್ರೂ ಹೆದರದೆ ಎಷ್ಟು
ಹೌದಪ್ಪ.
ಅಲ್ಲ,
ಶಾಂತವಾಗಿದ್ದೇನೆ.
ಅನುಭವ.
ನಾವು ನಾವು ನಿಮ್ಮ ನೋಡಿ ಹೆದರುದು.
ಏ, ನನಗೆ ಮೊದಲೇ ನಿರೀಕ್ಷೆ ಇತ್ತು, ನನ್ನ ಹೆಂಡತಿ ಇಂಥದ್ದೊಂದು ಉಪಾಯವನ್ನ ಮಾಡಿಯೇ ಮಾಡ್ತಾಳೆ ಅಂತ. ಮತ್ತೆ ನನ್ನ ಹೆಂಡತಿ ಅಂದ್ರೆ ಹೆಂಡತಿ, ಬೆಟ್ಟದಂತಹ ಸಮಸ್ಯೆಯನ್ನ ಮಂಜಿನಂತೆ ಕರಗಿಸಿ ಬಿಟ್ಟಳು. ಈ ಸಂತೋಷವನ್ನು ಹೇಗೆ ವ್ಯಕ್ತ ಆ ಜಾಣೆ ಅಹು ಎಂತದ
ಹಾ, ನಮ್ಗೆ ಮಹಾರಾಜರು ನೋಡ್ಲಿಕ್ಕೆ ಆಗುದಿಲ್ಲ ಮಾರ್ರೆ.
ಅಯ್ಯೋ, ಹೊಸಬಾಲ್ ಮಗು ಅಳ್ತಾ ಉಂಟಲ್ಲಪ್ಪ.
ನೀವು ಮಗುವಾಗಿದ್ದಾಗ ನಿಮ್ಗೆ ವಿಷ ಕೊಟ್ಟಿದ್ದೆ, ಕುಡಿ.
ಯಾಕೋ ಬದುಕು ಹೇಗೆ ಗೊತ್ತಾ?
ಹೇಗೆ?
ಚಿಕ್ಕ ಚಿಕ್ಕ ಕ್ಷಣವನ್ನ ಅನುಭವಿಸಬೇಕು.
ಹಾ
ಮಿತ್ರ, ನಿಜವಾಗ ಹೌದು.
ಆ ಆ
ನಿಮ್ಮ ಸ್ಥಾನದಲ್ಲಿದ್ರೆ ಸಣ್ಣ ಸಣ್ಣ ಸಂತೋಷಗಳನ್ನೇ ಅನುಭವಿಸ್ಬೇಕು. ಯಾಕಂದ್ರೆ ದೊಡ್ಡ ಸಿಗುದಿಲ್ಲಲ್ಲ, ಆಗಲ್ಲ.
ಏ
ಈಗ ನಿಜವಾಗಿ ಎಲ್ಲರಿಗೂ ಸಮಾಧಾನ ಆಯ್ತು. ಯಾಕೆ ಕೇಳು, ಕಾಶಿಯಲ್ಲಿರುವಂತಹ ಗಂಗೆ ಅವಳು ಎಲ್ಲರ ಪಾಪ ಪರಿಹಾರಿಣಿ. ನಮ್ಮ ಗಂಗಕ್ಕ ಸಮಸ್ಯೆ ಪರಿಹಾರಿಣಿ.
ಅಲ್ವಾ? ಆದ್ರೂ ಒಂದು ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ.
ಮುಗಿಸಿದ್ದೇವೆ.
ನೀನು ಯಾರನ್ನು ಬೇಕಿದ್ರು ಮದುವೆ ಆಗ್ಬಹುದು. ನಮ್ಮ ಹೆಂಡತಿಯವರು ಮುಂದೆ, ನಾವು ಹಿಂದೆ.
ಯಾರು ಮುಂದೆ? ನೀವು ಮುಂದೆ, ನಾ ಹಿಂದೆ. ಹಣ ನಿಮ್ಮ ಕೈ ಮುಗಿದು ಯಾರಾದ್ರೂ ಒಬ್ರು ಮುಂದೆ ಹೋಗಿ ಅಪ್ಪ.
ಎಲ್ಲಿ ಅವಲಕ್ಕಿ ಸುಬ್ರ ನೀನು ಒಂದು ಸ್ವಲ್ಪ ಆದ್ರೂ ರಸಭಾವ, ರಸಗಂಧ, ರಸ ಸಮಯ ಯಾವ್ದಾದ್ರೂ ಉಂಟಾ? ಎಂತ ಮಾತಾ ಎಂತ ಮಾತಾಡ್ತಿದ್ದೆ ನನ್ನ ಹೆಂಡತಿ. ನಿಜವಾಗಿ ಪತಿವ್ರತೆ ಆಡುವಂತಹ ಮಾತು.
ಹಾ
ಗಂಡನಾದವ ಮುಂದೆ, ಹೆಂಡತಿಯಾದವಳು ಹಿಂದೆ. ನನಗೆ ತ್ರೇತಾಯುಗದ ರಾಮನ ಕಥೆ ನೆನಪಾಗ್ತಾ ಉಂಟು. ಅವ ಆ ವನವಾಸಕ್ಕೆ ಹೊರಟ ಸಂದರ್ಭದಲ್ಲಿ ಅವನ ಮಡದಿ ಸೀತೆ ಹಾಗೆ ಹೇಳಿದ್ಲಂತೆ, ಸ್ವಾಮಿ ನೀವು ಮುಂದೆ ನಾನು ಹಿಂದೆ ಅಂತ. ನಿಜವಾಗಿ ಆ ತ್ರೇತೆಯಲ್ಲಿ ಸೀತಾರಾಮರು, ಈಗ ಗಂಗಾ ಎಂತದ?
ಹಾ ಹಾ ಆ ರಾಮನಿಗೆ ಹದ್ನಾಲ್ಕು ವರ್ಷ ಮಾತ್ರ ವನವಾಸ, ಈ ರಾಮನ ಜೀವನ ಇಡೀ ವನವಾಸವೇ.